ನಮಸ್ಕಾರ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 7ನೇ ಅಧ್ಯಾಯದ 26ನೆಯ ಶ್ಲೋಕ. ಅರ್ಜುನ ಅಶ್ವತ್ಥಾಮನ ಬ್ರಹ್ಮಾಸ್ತ್ರದಿಂದ ಭಯಗೊಂಡು ಶ್ರೀಕೃಷ್ಣನಿಗೆ ಶರಣು ಹೋಗ್ತಾನೆ. ಅವನತ್ರ ಈ ರೀತಿಯಾಗಿ ಹೇಳುತ್ತಾನೆ: ಕಿಮಿದಂ ಸ್ವಿತ್ ಕುತೋ ವೇತಿ ದೇವದೇವನ ವೇದ್ಮ್ಯಹಂ ಸರ್ವತೋ ಮುಖಮಾಯಾತಿ ತೇಜಃ ಪರಮದಾರುಣಂ. ಹೇ ದೇವಾಧಿದೇವನೇ, ಹಾಗಿದ್ದಲ್ಲಿ ಈ ಅಪಾಯಕಾರಿಯಾದ ಪ್ರಭೆ ಹೇಗೆ ಸುತ್ತಮುತ್ತ ಹರಡುತ್ತಿದೆ? ಅದು ಎಲ್ಲಿಂದ ಬರುತ್ತದೆ? ಅದು ನನಗೆ ಅರ್ಥವಾಗುತ್ತಿಲ್ಲ. ದೇವೋತ್ತಮ ಪುರುಷನಿಗೆ ಸಮರ್ಪಿಸುವುದೆಲ್ಲವನ್ನೂ ಗೌರವಪೂರ್ವಕ ಪ್ರಾರ್ಥನೆಯ ತರುವಾಯ ಸಮರ್ಪಿಸಬೇಕು. ಇದು ಪ್ರಮಾಣಭೂತವಾದ ವಿಧಾನ. ಶ್ರೀ ಅರ್ಜುನನು ಭಗವಾನ್ ಶ್ರೀಕೃಷ್ಣನ ಆಪ್ತ ಮಿತ್ರನಾಗಿದ್ದಾಗ್ಯೂ ಜನಸಾಮಾನ್ಯರ ತಿಳುವಳಿಕೆಗಾಗಿ ಈ ವಿಧಾನವನ್ನು ಇಲ್ಲಿ ಅನುಸರಿಸುತ್ತಿದ್ದಾನೆ. ಮುಂದಿನ ಶ್ಲೋಕ, ಶ್ಲೋಕ 27. ಶ್ರೀ ಭಗವಾನುವಾಚ ವೇತ್ಥೇದಂ ದ್ರೋಣಪುತ್ರಸ್ಯ ಬ್ರಾಹ್ಮಮಸ್ತ್ರಂ ಪ್ರದರ್ಶಿತಂ ನೈವಾಸೌ ವೇದ ಸಂಹಾರಂ ಪ್ರಾಣಬಾಧ ಉಪಸ್ಥಿತೇ. ಅನುವಾದ: ದೇವೋತ್ತಮ ಪರಮಪುರುಷನು ಹೇಳಿದನು, ಇದು ದ್ರೋಣಪುತ್ರನ ಕಾರ್ಯವೆಂಬುದನ್ನು ನನ್ನಿಂದ ತಿಳಿದುಕೋ. ಅವನು ಅಣುಶಕ್ತಿಯ ಅಂದರೆ ಬ್ರಹ್ಮಾಸ್ತ್ರದ ಮಂತ್ರ ಉಪಾಸನೆಗೈದಿದ್ದಾನೆ. ಆದರೆ ಅದನ್ನು ಹೇಗೆ ಹಿಂತೆಗೆದುಕೊಳ್ಳಬೇಕು ಎಂಬುದು ಅವನಿಗೆ ತಿಳಿದಿಲ್ಲ. ಅವನು ತನಗೆ ಒದಗಬಹುದಾದ ಮರಣದಿಂದ ಭೀತನಾಗಿ ಅಸಹಾಯಕತೆಯಿಂದ ಹೀಗೆ ಮಾಡಿದ್ದಾನೆ. ಬ್ರಹ್ಮಾಸ್ತ್ರವು ಪರಮಾಣು ಶಕ್ತಿಯಿಂದ ನಿಯೋಜಿಸಿದ ಆಧುನಿಕ ಅಣ್ವಸ್ತ್ರವಿದ್ದಂತೆ. ಅಣುಶಕ್ತಿಯು ಸಂಪೂರ್ಣ ದಹನ ಶಕ್ತಿಯನ್ನು ಅವಲಂಬಿಸಿ ಕಾರ್ಯ ಮಾಡುತ್ತದೆ. ಅಂತೆಯೇ ಬ್ರಹ್ಮಾಸ್ತ್ರವು ಅದು ಅಣು ವಿಕಿರಣದಂತೆಯೇ ಅಸಹನೀಯವಾದ ಶಾಖವನ್ನು ಉತ್ಪತ್ತಿ ಮಾಡುತ್ತದೆ. ಆದರೆ ವ್ಯತ್ಯಾಸವೆಂದರೆ ಅಣುಬಾಂಬು ಜಡ ಮಾದರಿಯ ಅಣ್ವಸ್ತ್ರ, ಬ್ರಹ್ಮಾಸ್ತ್ರವು ಮಂತ್ರಗಳ ಪಠಣದಿಂದ ಸೂಕ್ಷ್ಮ ಮಾದರಿಯ ಅಸ್ತ್ರ. ಆ ಪ್ರಯೋಗವು ಅಲ್ಲಿ ಸೂಕ್ತವಾಗಿರಲಿಲ್ಲ, ಅಲ್ಲದೆ ಅಧಾರ್ಮಿಕವೂ ಆಗಿತ್ತು. ಬ್ರಾಹ್ಮಣ ಪುತ್ರನಾಗಿ ಅವನು ಅಂತಹ ಅನೇಕ ತಪ್ಪುಗಳನ್ನು ಮಾಡಬಾರದಿತ್ತು ಮತ್ತು ತನ್ನ ಕರ್ತವ್ಯದ ತೀವ್ರ ನಿರ್ಲಕ್ಷ್ಯದಿಂದಾಗಿ ಅವನು ಸ್ವಯಂ ಭಗವಂತ ಶ್ರೀಕೃಷ್ಣನಿಂದಲೇ ದಂಡನೆಗೊಳಗಾಗಬೇಕಾಯಿತು.